ಗೌರಿಬಿದನೂರು ನಗರದ ಬೈಪಾಸ್ ರಸ್ತೆಗೆ ಹೊಂದಿಕೊಂಡಿರುವ ಶ್ರೀ ರಾಮಲಿಂಗೇಶ್ವರ ಬಡಾವಣೆ ಮತ್ತು ಹಳೆ ಡಿಪಾಳ್ಯ ರಸ್ತೆಗಳ ಚರಂಡಿ ತುಂಬಿ ರಸ್ತೆಗೆ ಹರಿಯುತ್ತಿದೆ. ಹಾಗೆ ಹರಿಯುತ್ತಿರುವ ತ್ಯಾಜ್ಯ ನೀರು ಮನೆಗಳ ಮುಂದೆ ಹರಿಯುತ್ತಿದ್ದು, ಸೊಳ್ಳೆ, ಹಾವು, ಚೇಳುಗಳ ಕಾಟದಿಂದ ನಿತ್ಯವೂ ಆತಂಕದಲ್ಲಿ ಜೀವನ ಸಾಗಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ನಗರಸಭೆಯವರಿಗೆ ದೂರಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ನಾಗರಿಕರು ಅಳಲು ತೋಡಿಕೊಂಡಿದ್ದಾರೆ.
ಸರ್ ನೋಡಿ, ನಮ್ಮದು 29ನೇ ವಾರ್ಡು, ರಾಮಲಿಂಗೇಶ್ವರ ಬಡಾವಣೆ ಅಂತೇಳಿ. ಇಲ್ಲಿ ಚರಂಡಿ ನೋಡಿ ಸರ್, ಫಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು. ಚರಂಡಿಲಿ ನೀರು ಹೋಗ್ತಾ ಇಲ್ಲ. ಇಲ್ಲಿ ಮುಂದೆ ಅದು ಅಡ್ಡ ಹಾಕೊಂಡ್ಬಿಟ್ಟಿದ್ದಾರೆ, ಆಯಿತಾ? ಆ ನೀರು ತೆಗಿತಾ ಇಲ್ಲ ನಗರಸಭೆಯವರು. ನಮಗೆ ಹೆಜ್ಜೆ ಹಾಕಿದ್ರೆ ನಗರಸಭೆ ಸಿಗುತ್ತೆ. ಸುಮ್ಮನೆ ನಗರಸಭೆ ಅಂತ ನಾವು ಸೇರ್ಕೊಂಡಿದ್ದೀವಿ ಅಷ್ಟೇ. ಅದರಿಂದ ನಮ್ಗೆ ಯಾವುದೇ ರೀತಿ ಪ್ರಯೋಜನ ಇಲ್ಲ, ಆಯಿತಾ? ಇದರಿಂದ ನೋಡಿ, ಚರಂಡಿ ನೀರು ಹೋಗಲ್ಲ, ಏನಿಲ್ಲ. ಆ ನೀರು ಹೋಗಿರೋದೆಲ್ಲ ಮತ್ತೆ ವಾಪಸ್ ನಮ್ಮ ಮನೆಗೆ ಬರ್ತಾ ಇದ್ದಾವೆ. ಅದರಿಂದ ಸಾಂಕ್ರಾಮಿಕ ರೋಗ ಜಾಸ್ತಿ ಆಗಿದ್ದಾವೆ. ಮತ್ತು ಮನೆಯಲ್ಲಿ ಮಕ್ಕಳಿದ್ದಾರೆ, ವಯಸ್ಸಾಗಿರೋರು ಇದ್ದಾರೆ. ಅವ್ರಿಗೆ ಪ್ರತಿದಿನವೂ ಹುಷಾರು ತಪ್ತಾನೆ ಇರ್ತಾರೆ. ನಾವು ಪ್ರತಿದಿನ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲ್ಲ.
ಶ್ರೀರಾಮಲಿಂಗೇಶ್ವರ ಬಡಾವಣೆಯಲ್ಲಿ ಚರಂಡಿ ಮತ್ತು ಸಿಸಿ ರಸ್ತೆಗಳನ್ನು ನಿರ್ಮಾಣ ಮಾಡಿದ್ದು, ಚರಂಡಿ ನೀರು ಸರಾಗವಾಗಿ ಮುಂದೆ ಹರಿದು ಹೋಗಲು ಯಾವುದೇ ಸಂಪರ್ಕವನ್ನ ಕಲ್ಪಿಸದ ಕಾರಣ ಚರಂಡಿ ನೀರು ತುಂಬಿ ಮಳೆ ಬಂದಲ್ಲಿ ನೀರು ಮನೆಗಳ ಮುಂದೆ ಹಾಗೂ ಬೈಪಾಸ್ ರಸ್ತೆಗೆ ಹರಿಯುತ್ತಿದೆ. ಇದರಿಂದ ರಸ್ತೆಯಲ್ಲಿ ಸಂಚರಿಸಲು ಇನ್ನಿಲ್ಲದ ತೊಂದರೆ ಅನುಭವಿಸುವಂತಾಗಿದೆ. ಬೈಪಾಸ್ ರಸ್ತೆಯ ಇಕ್ಕೆಲಗಳಲ್ಲಿ ಚರಂಡಿ ನಿರ್ಮಾಣ ಮಾಡಿರುವುದರಿಂದ ಬಡಾವಣೆಯ ಚರಂಡಿ ನೀರು ತುಂಬಿ ಮುಂದೆ ಹೋಗಲಾರದೆ ಮಳೆ ಬಂದರೆ ಬೈಪಾಸ್ ರಸ್ತೆಗೆ ಹರಿಯುತ್ತಿದೆ. ಕೊಳಚೆ ನೀರು ರಸ್ತೆಯಲ್ಲಿ ಹರಿದು ವಾಹನಗಳು ನಿಯಂತ್ರಣ ತಪ್ಪಿ ಬೀಳುವಂತಾಗಿದೆ. ಇಲ್ಲಿನ ಚರಂಡಿಗಳು ತುಂಬಿ ತುಳುಕುತ್ತಿದ್ದು, ಸೊಳ್ಳೆಗಳ ತಯಾರಿಕಾ ಘಟಕಗಳಾಗಿ ನಿರ್ಮಾಣವಾಗಿದೆ. ಇದರಿಂದ ಈ ಭಾಗದ ಜನತೆಗೆ ಒಂದಲ್ಲ ಒಂದು ರೋಗದ ಸಮಸ್ಯೆ ಕಾಡುತ್ತಿದೆ. ಇನ್ನು ಸಣ್ಣಪುಟ್ಟ ಮಕ್ಕಳ ಪಾಡಂತೂ ಹೇಳತೀರದಾಗಿದೆ. ಪ್ರತಿನಿತ್ಯ ಆಸ್ಪತ್ರೆ ದರ್ಶನ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಚರಂಡಿ ನೀರು ರಸ್ತೆ ಬದಿ ಖಾಲಿ ಸ್ಥಳದಲ್ಲಿ ನಿಂತು ಹೊಂಡವಾಗಿ ಮಾರ್ಪಟ್ಟಿದ್ದು, ಮಳೆ ಬಂದರೆ ರಸ್ತೆಗೆ ಹರಿದು ಮನೆಗಳಿಗೆ ನುಗ್ಗುತ್ತಿದೆ. ಈ ಹೊಂಡ ಸೊಳ್ಳೆಗಳ ತಯಾರಿಕಾ ಘಟಕವಾಗಿ ಮಾರ್ಪಟ್ಟಿದ್ದು, ಅಕಸ್ಮಾತ್ ರಸ್ತೆಯಲ್ಲಿ ಹೋಗುವ ಪಾದಚಾರಿಗಳು ಆಯಾ ತಪ್ಪಿದರೆ, ದ್ವಿಚಕ್ರ ವಾಹನಗಳು ನಿಯಂತ್ರಣ ತಪ್ಪಿದರೆ ಸೀದಾ ಈ ಕೊಳಚೆ ಹೊಂಡದೊಳಕ್ಕೆ ಬೀಳುವುದು ಖಚಿತ. ಇನ್ನು ನಗರದ ಮೂಲಸೌಕರ್ಯಗಳ ನೊಗ ಹೊತ್ತಿರುವ ನಗರಸಭೆ ಈ ಭಾಗಕ್ಕೆ ಒಮ್ಮೆಯಾದರೂ ಗಮನ ಹರಿಸಿ ಚರಂಡಿಯ ಅವ್ಯವಸ್ಥೆ ಸರಿಪಡಿಸಬೇಕಿದೆ. ಈ ಚರಂಡಿ ನೀರು ಸರಾಗವಾಗಿ ಸಾಗಲು ಕ್ರಮ ತೆಗೆದುಕೊಳ್ಳುವ ಮೂಲಕ ಈ ಭಾಗದ ಜನರ ದಿನನಿತ್ಯದ ಸಮಸ್ಯೆ ಬಗೆಹರಿಸಬೇಕಿದೆ. R Manjunath, CTV news, Gauribidanur.